ನೀವು ಯಾವುದನ್ನು ಕುರುಡಾಗಿ ನಂಬ್ತೀರೋ, ನಿಮಗೆ ಯಾವುದು ಅರಿವಿ ಅರಿವಿಗೆ ಇರೋದಿಲ್ವೋ, ಯಾವುದ್ರ ಬಗ್ಗೆ ನೀವು ಯೋಚನೆ ಮಾಡೋದಿಲ್ವೋ, ಅದು ಮಾತ್ರ ನಿಮ್ಮಲ್ಲಿ ಭಯ ಸೃಷ್ಟಿ ಮಾಡುತ್ತೆ. ಹಾಗಾಗಿ ಭಕ್ತಿ ಅನ್ನೋದು ದೈಹಿಕವಾಗಿ ಹಿಂಸೆ ಪಡುವಂಥದ್ದಲ್ಲ. ನಾವೇನು ಕೇಳಿಲ್ಲ, ಭಗವಂತ ನನಗೊಂದು ದೇಹ ಕೊಡು, ರೂಪ ಕೊಡು, ನನ್ನ ಕೈ ಹೀಗಿರಲಿ, ನನ್ನ ಕಣ್ಣು ಹೀಗಿರಲಿ, ನನ್ನ ಮೂಗು ಹೀಗಿರಲಿ, ನನ್ನ ಬಾಯಿ ಹೀಗಿರಲಿ ಅಂತ ನಾವು ಏನೂ ಕೇಳಿಲ್ಲ. ನಾವು ಕೇಳ್ದೇನೆ ಭಗವಂತ ಇವನ್ನೆಲ್ಲ ಕೊಟ್ಟಿದ್ದಾನೆ. ಮತ್ತು ಇವು ತುಂಬ ಸಿಸ್ಟಮೆಟಿಕ್ ಆಗಿ ಕೆಲಸ ಮಾಡ್ತಾ ಇದ್ದಾವೆ. ಭಕ್ತಿ ಅಂದರೆ ಏನು? ಭಕ್ತಿ ಬಗ್ಗೆ ನಮಗೆ ಎಷ್ಟು ಗೊತ್ತಿದೆ? ಯಾರೋ ಒಬ್ಬರು ಭಕ್ತಿ ಇಡ್ತಿದ್ದಾರೆ, ನಾವು ಕೂಡ ಭಕ್ತಿ ಇಟ್ಟರೆ ಆಯಿತು ಅನ್ನೋ ಒಂದು ರೀತಿಯಲ್ಲಿ ಭಕ್ತಿಯನ್ನು ಇಡೋದಲ್ಲ. ನೋಡಿ, ಭಕ್ತಿ ಅನ್ನೋದು ತುಂಬಾ ಅಂದರೆ ತುಂಬಾ ಪವರ್ಫುಲ್. ಆದರೆ ಇದನ್ನು ಒಂದು ಸರಿಯಾದ ರೀತಿಯಲ್ಲಿ ಇಡಬೇಕಾಗುತ್ತೆ. ನೋಡಿ, ಭಕ್ತಿ ಹೇಗೆ ಕೆಲಸ ಮಾಡುತ್ತೆ ಅಂದರೆ ಅದು ಒಂದು ದೀಪ ಇದ್ದಂಗೆ. ಕತ್ತಲೆ ಕೋಣೆಯಲ್ಲಿ ದೀಪ ಇಟ್ಟರೆ ಹೇಗೆ ಸುತ್ತ ವಸ್ತುಗಳು ಕ್ಲಿಯರ್ ಆಗಿ ಕಾಣಿಸ್ತಾವೋ, ಅದೇ ರೀತಿಯಲ್ಲಿ ನಮ್ಮಲ್ಲಿ ನಿಜವಾದ ಭಕ್ತಿ ಇತ್ತು ಅಂದರೆ, ಭಗವಂತನ ಮೇಲಿನ ಭಕ್ತಿ ಇತ್ತು ಅಂದರೆ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ನಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ನೋಡಿ, ತುಂಬ ಜನರಲ್ಲಿ ಭಕ್ತಿ ಇರುತ್ತೆ, ಒಂದಲ್ಲ ಒಂದು ರೀತಿಯಲ್ಲಿ ಸ್ಟೇಟಸನ್ನು ಹಾಕ್ತಾನೆ ಇರ್ತಾರೆ ಆಧ್ಯಾತ್ಮಿಕವಾದ ವಿಷಯದಲ್ಲಿ. ಆದರೆ ಅವರಲ್ಲಿ ಯಾವುದೇ ರೀತಿಯಾದ ಬದಲಾವಣೆಗಳು ಆಗ್ತಾ ಇರೋದಿಲ್ಲ, ಅವರಿಗೆ ಯಾವುದೇ ರೀತಿಯಾದ ಅನುಭವಗಳು ಆಗ್ತಾ ಆಗ್ತಾ ಇರೋದಿಲ್ಲ. ಯಾವಾಗಲೂ ಮುಖ ಗಂಟು ಹಾಕ್ಕೊಂಡಿರ್ತಾರೆ, ಒಂದು ಮುಖದಲ್ಲಿ ನಗು ಅನ್ನೋದಿರೋದಿಲ್ಲ, ಸಂತಸ ಅನ್ನೋದು ಇರೋದಿಲ್ಲ. ಯಾಕೆ? ನೋಡಿ, ಯಾರಲ್ಲಿ ನಿಜವಾದ ಭಕ್ತಿ ಇರುತ್ತೋ ಅವರು ಯಾವಾಗಲೂ ನಗ್ತಾ ಇರ್ತಾರೆ, ಹೆಚ್ಚಾಗಿ ಕೋಪ ಮಾಡ್ಕೊಳ್ಳೋದಿಲ್ಲ, ಮತ್ತು ತಮಗೆ ಬೇಡವಾದ ವಿಚಾರಗಳನ್ನು ಅತಿಯಾಗಿ ತಲೆಯಲ್ಲಿ ತಗೊಂಡು ಯೋಚನೆ ಕೂಡ ಮಾಡೋದಿಲ್ಲ. ಅವ್ರಿಗೆ ಯಾವುದು ಹಿತ ಅನಿಸುತ್ತೋ ಅದನ್ನು ಮಾತ್ರ ತಗೊತಾರೆ, ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ. ಹಾಗಾಗಿನೇ ಅವರ ಮುಖ ಯಾವಾಗಲೂ ನಗುಮುಖದಿಂದ ಕೂಡಿರುತ್ತೆ, ಯಾಕಂದರೆ ಭಕ್ತಿಗೆ ಅಷ್ಟು ಶಕ್ತಿ ಇದೆ. ಆದರೆ ನೋಡಿ, ಭಕ್ತಿ ಅನ್ನೋದನ್ನು ನಾವು ಸರಿಯಾಗಿ ಇಟ್ಟಿದ್ದೀವಾ? ಇದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್. ನಾವು ಭಕ್ತಿ ಅನ್ನೋದನ್ನು ಯಾವುದ್ರ ಮೇಲೆ ಇಟ್ಟಿದ್ದೀವಿ, ನಾವು ಯಾವುದನ್ನು ನಂಬ್ತಾ ಇದ್ದೀವಿ, ಅದ್ರ ಬಗ್ಗೆ ನಮಗೆ ಸರಿಯಾದ ಪ್ರಜ್ಞೆ ಇದೆಯಾ, ಅಂದರೆ ಅರಿವಿದೆಯಾ ಅನ್ನೋದು ತುಂಬಾ ಅಂದರೆ ತುಂಬಾ ಇಂಪಾರ್ಟೆಂಟ್. ಇವಾಗ ನೋಡಿ, ಮನೆಯಲ್ಲಿ ಏನೋ ಸಂಪ್ರದಾಯಗಳನ್ನು ಮಾಡ್ತಾ ಇರ್ತಾರೆ, ಯಾವುದೇ ರೀತಿಯಾದ ಪೂಜೆ ವಿಧಾನಗಳಿರ್ತವೆ, ಅವುಗಳನ್ನೇ ನೀವು ಫಾಲೋ ಮಾಡಿಕೊಂಡು ಅದನ್ನೇ ಭಕ್ತಿ ಅಂತ ಭಾವಿಸಿದ್ರಿ ಅಂದರೆ ಇದು ನಿಜವಾದ ಭಕ್ತಿಯಲ್ಲ. ಇವೆಲ್ಲ ನಿಯಮಗಳು ಮಾತ್ರ. ಭಕ್ತಿ ಅನ್ನೋದು ಅದು ಅಂಧವಿಶ್ವಾಸದಿಂದ ಕೂಡಿರಬಾರ್ದು.
ಅದು ಯಾವತ್ತಿಗೂ ಕುರುಡಾಗಿರಬಾರ್ದು, ಜ್ಞಾನದಿಂದ ಇರಬೇಕು, ಜ್ಞಾನದಿಂದ. ಹಾಗಾಗಿ ನಾವು ಯಾವುದನ್ನು ನಂಬ್ತೀವಲ್ವ ಅದ್ರ ಬಗ್ಗೆ ಅರಿವಿರಬೇಕು. ನೋಡಿ, ಭಕ್ತಿ ಅನ್ನೋದನ್ನು ಸಾಮಾನ್ಯವಾಗಿ ನಾವು ಯಾವುದ್ರ ಮೇಲೆ ಇಡ್ತೀವಿ? ಭಗವಂತನ ಮೇಲೆ ಇಡ್ತೀವಿ. ಆ ಭಗವಂತ ಅಂದರೆ ಯಾರು ಅನ್ನೋದು ನಮಗೆ ಫಸ್ಟು ಕ್ಲಾರಿಟಿ ಇರಬೇಕು. ಇಲ್ಲಾಂದರೆ ಭಕ್ತಿ ಭಯದಿಂದ ಕೂಡಿರುತ್ತೆ. ನೋಡಿ, ಇವತ್ತು ಸಮಾಜದಲ್ಲಿ ನಾವು ನೋಡ್ತಾ ಇರ್ತೀವಿ, ಭಕ್ತಿ ಏನಾದ್ರು ಕುರುಡಾಗಿತ್ತು ಅಂದರೆ ಅದನ್ನು ತುಂಬ ಜನರು ತಮ್ಮ ದುರುಪಯೋಗಕ್ಕೆ ಉಪಯೋಗಿಸ್ಕೊತಾರೆ. ಭಕ್ತಿ ಕುರುಡಾಗಬಾರ್ದು. ನೋಡಿ, ಭಯದಿಂದ ಭಕ್ತಿ ಅಲ್ಲ, ಭಕ್ತಿಯಿಂದ ಭಯ ಇರಬೇಕು. ಆದರೆ ಇವಾಗ ಸಾಕಷ್ಟು ಜನ ಭಯದಿಂದ ಭಕ್ತಿಯನ್ನು ಮಾಡ್ತಾ ಇದ್ದಾರೆ. ನೋಡಿ, ಭಕ್ತಿ ಅನ್ನೋದು ಮನುಷ್ಯನಲ್ಲಿ ಹೆಚ್ಚಾಗಿ ಭಯವನ್ನು ಸೃಷ್ಟಿ ಮಾಡೋದಿಲ್ಲ, ವ್ಯಕ್ತಿಯನ್ನು ಸ್ವತಂತ್ರವಾಗಿರುವಂತೆ ಮಾಡುತ್ತೆ, ವ್ಯಕ್ತಿಯಲ್ಲಿ ಪ್ರೀತಿ ಹೆಚ್ಚಾಗುವಂತೆ ಮಾಡುತ್ತೆ, ಮತ್ತು ಕರುಣೆ ಹೆಚ್ಚಾಗುವಂತೆ ಮಾಡುತ್ತೆ. ಅದು ಭಯವನ್ನು ಸೃಷ್ಟಿ ಮಾಡೋದಿಲ್ಲ. ಭಯ ಯಾವಾಗ ಸೃಷ್ಟಿಯಾಗುತ್ತೆ ಅಂದರೆ ನಿಮ್ಮ ಭಕ್ತಿ ಕುರುಡಾಗಿದ್ದಾಗ ಮಾತ್ರ. ಇವಾಗ ನೋಡಿ, ಯಾವುದೋ ಒಂದು ಹಿಂದಿನ ಒಂದು ಸಂಪ್ರದಾಯ ಇರುತ್ತೆ, ಅದನ್ನು ನಿಮ್ಮ ತಾತ ಮುತ್ತಾತ ಅವರೆಲ್ಲ ಮಾಡ್ಕೊಂಡು ಬಂದಿರ್ತಾರೆ. ನೀವು ಅದನ್ನೇ ಭಕ್ತಿ ಅಂತ ಹೇಳಿ ಮಾಡ್ತಾ ಇರ್ತೀರ. ಫಾರ್ ಎಕ್ಸ್ ಫಾರ್ ಎಕ್ಸಾಂಪಲ್, ಬೆಂಕಿ ಮೇಲೆ ನಡೆಯೋದು ಅಂತ ಅಂದ್ಕೊಳ್ಳಿ, ಓಕೆನಾ? ಬೆಂಕಿ ಮೇಲೆ ನಡೆದರೆ ಅಷ್ಟೇ ಭಕ್ತಿ ಅಂತ ಭಾವಿಸಿರ್ತೀರ. ಇದು ಭಕ್ತಿಯಲ್ಲ, ಭಯ. ಯಾವ ವ್ಯಕ್ತಿ ಭಯದಿಂದ ಕೂಡಿರ್ತಾನೋ ಅವನು ಮತ್ತೊಬ್ರು ಏನು ಹೇಳ್ತಾರೋ ಅದನ್ನೆಲ್ಲ ಮಾಡೋಕೆ ಮುಂದಾಗ್ತಾನೆ, ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಈ ಒಂದು ಭಯ ಅನ್ನೋದೇನಿದೆಯಲ್ವಾ, ವ್ಯಕ್ತಿಯಲ್ಲಿರುವ ಆಲೋಚನಾ ಶಕ್ತಿಯನ್ನು ಸರ್ವನಾಶ ಮಾಡುತ್ತೆ ಫಸ್ಟು. ಹಾಗಾಗಿನೇ ಇವತ್ತು ಎಷ್ಟೋ ಜನ ನೋಡಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ತುಂಬ ಹಿಂಸೆ ಪಡ್ತಾ ಇರ್ತಾರೆ. ಉರುಳು ಸೇವೆ ಮಾಡಬೇಕು, ಚಾಟಿಯಿಂದ ಹೊಡ್ಕೋಬೇಕು, ಆಮೇಲೆ ಕಬ್ಬಿಣದಿಂದ ಚುಚ್ಕೋಬೇಕು, ಅವೆಲ್ಲ ಭಕ್ತಿ ಅಂತ ಅಂದ್ಕೊಂಡಿರ್ತಾರೆ. ಇವೆಲ್ಲ ಭಕ್ತಿ ಇಲ್ಲ, ಭಯ. ನೋಡಿ, ನಿಜವಾಗ್ಲೂ ಭಕ್ತಿ ಯಾವಾಗ ಶುರುವಾಗುತ್ತೆ ನಮ್ಮಲ್ಲಿ ಅಂತಂದರೆ, ನಾವು ಯಾವುದ್ರ ಮೇಲೆ ಭಕ್ತಿ ಇಟ್ಟಿದ್ದೀವಲ್ವ ಅದ್ರ ಬಗ್ಗೆ ಆಲೋಚನೆ ಮಾಡಬೇಕು. ಹೌದು, ನಾನು ಒಂದಕ್ಕೆ ತಲೆಬಾಗ್ತಾ ಇದ್ದೀನಿ, ಒಂದಕ್ಕೆ ನಂಬಿದ್ದೀನಿ, ನನ್ನನ್ನು ಸಂಪೂರ್ಣವಾಗಿ ಅದಕ್ಕೆ ಒಪ್ಪಿಸ್ತಾ ಇದ್ದೀನಿ ಅಂತಂದರೆ ಅದ್ರ ಬಗ್ಗೆ ಚೆನ್ನಾಗಿ ನಮಗೆ ಅರಿವಿರಬೇಕು ಫಸ್ಟು. ನೋಡಿ, ಭಕ್ತಿ ಅಂದರೆ ಏನು? ನಾವು ಒಂದಕ್ಕೆ ಒಂದನ್ನು ಒಪ್ಕೊಂಡಿರ್ತೀವಿ, ಅದಕ್ಕೆ ನಮ್ಮನ್ನು ನಾವೇ ಸಂಪೂರ್ಣವಾಗಿ ಅರ್ಪಿಸೋದು. ಅಂದರೆ ನಾವು ಮಾಡೋ ಮಾತು, ನಾವು ಮಾಡೋ ಒಂದು ಕೆಲಸ ಎಲ್ಲವೂ ಭಕ್ತಿಯಿಂದ ಕೂಡಿರಬೇಕು. ಭಕ್ತಿ ಹೇಗಿಡೋದು? ಫಸ್ಟು ಸಡನ್ನಾಗಿ ಭಕ್ತಿ ಇಡೋದಲ್ಲ.
ಫಸ್ಟ್ ನಾವು ದೇವರು ಭಗವಂತ ಅಂತ ಹೇಳಿ ಕರಿತೀವಲ್ವ, ಅದ್ರ ಬಗ್ಗೆ ಫಸ್ಟ್ ತಿಳ್ಕೋಬೇಕು, ಅದ್ರ ಬಗ್ಗೆ ನಮಗೆ ಅರಿವಿರಬೇಕು. ನಾನು ಇವಾಗ ಭಕ್ತನಾಗಬೇಕು ಅಂತ ನಿರ್ಧಾರ ಮಾಡಿದ್ದೀನಿ, ಹಾಗಾಗಿ ನಾವು ಫಸ್ಟು ಭಗವಂತನ ಬಗ್ಗೆ ತಿಳ್ಕೋಬೇಕು. ಭಗವಂತ ಅಂದರೆ ಏನು, ಏನದು ಶಕ್ತಿ? ಎಲ್ಲರೂ ಅದನ್ನು ಬೇರೆ ಬೇರೆ ರೀತಿಯಾದ ನಂಬಿಕೆಗಳನ್ನು ಇಟ್ಟಿರ್ತಾರೆ, ಬಟ್ ನಂಬಿಕೆಗಳು ಬೇರೆ, ತಿಳಿದುಕೊಳ್ಳೋದು ಬೇರೆ. ಹಾಗಾಗಿ ನಾವು ಆ ಒಂದು ಶಕ್ತಿಯನ್ನು ತಿಳಿದುಕೊಳ್ಳೋಕೆ ಪ್ರಯತ್ನ ಪಡಬೇಕು. ನೋಡಿ, ಭಗವಂತ ಅನ್ನೋದಕ್ಕೆ ನಾವು ಯಾವುದಕ್ಕೆ ಕರಿತೀವಿ? ನಾವು ಆವೇಶದಿಂದ ಮೇಲೊಬ್ಬ ದೇವರಿದ್ದಾನೆ ಅಂತ ಹೇಳಿ ನಾವು ಹೇಳ್ತೀವಿ. ಅಂದರೆ ಮೇಲುಗಡೆ ಯಾಕೆ ಬೆಟ್ಟು ತೋರಿಸ್ತೀವಿ ಅಂತಂದರೆ ಆ ಒಂದು ಶಕ್ತಿ ಎಲ್ಲದಕ್ಕಿಂತ ಮೇಲಿದೆ. ಮೇಲಿದೆ ಅಂದರೆ ಭೌತಿಕವಾದ ವಸ್ತುಗಳ ಒಂದು ರೀತಿಯಲ್ಲಿ ಮೇಲೆ ಇಲ್ಲ, ಒಂದು ಸ್ಥಾನದಲ್ಲಿ. ಇವಾಗ ನೋಡಿ, ರಾಜ ಸಿಂಹಾಸನದ ಮೇಲೆ ಕೂತಿರ್ತಾನೆ, ಮುಂದೆ ಎಲ್ಲ ಪ್ರಜೆ ಇರ್ತಾರೆ ಅಲ್ವಾ? ರಾಜನಿಗೆ ಒಂದು ಸ್ಥಾನ ಅನ್ನೋದು ಅನ್ನೋದಿರುತ್ತೆ. ಅದೇ ರೀತಿಯಲ್ಲಿ ಭಗವಂತ ಎಲ್ಲದಕ್ಕಿಂತ ದೊಡ್ಡವನು. ಈ ಭೂಮಿ, ಭೂಮಿಯಲ್ಲಿ ವಾಸ ಮಾಡ್ತಾ ಇರೋ ಪ್ರಾಣಿ, ಪಕ್ಷಿ, ಗಿಡ, ಮರ, ಹೂವು, ಹಣ್ಣು, ಬೆಟ್ಟ, ಗುಡ್ಡ, ನದಿ, ಮನುಷ್ಯ, ಹೀಗೆ ಎಲ್ಲದಕ್ಕಿಂತ ಎಲ್ಲದಕ್ಕಿಂತ ತುಂಬಾ ಅಂದರೆ ತುಂಬಾ ದೊಡ್ಡವನು. ಹಾಗಾಗಿನೇ ನಾವು ಭಗವಂತ ಅಂದ ಕೂಡಲೇ ಮೇಲೆ ನೋಡ್ತೀವಿ, ಯಾಕೆಂದರೆ ಭಗವಂತ ಎಲ್ಲರಿಗಿನ್ನ ದೊಡ್ಡವನು. ಇದು ಒಂದು ಫಸ್ಟ್ ನಮಗೆ ಗೊತ್ತಿರಬೇಕು. ಸೆಕೆಂಡ್ ಏನು, ಭಗವಂತ ನಮಗೆ ಕಣ್ಣಿಗೆ ಕಾಣೋದಿಲ್ಲ. ಆ ಒಂದು ಶಕ್ತಿ ಬಗ್ಗೆ ನಾವು ಹೇಗೆ ಅರ್ಥ ಮಾಡ್ಕೋಬೇಕು? ಬೇರೆ ಏನು ಮಾಡಬೇಡಿ, ನಿಮ್ಮ ಒಂದು ದೇಹವನ್ನು ನೋಡ್ಕೊಳ್ಳಿ ಅಷ್ಟೇ. ನೋಡಿ, ಹುಟ್ಟೋಕಿನ ಮುಂಚೆ ನಾವು ಏನೂ ಅಲ್ಲ, ನಾವು ಎಲ್ಲಿದ್ವಿ, ಏನು ಮಾಡ್ತಿದ್ವಿ, ನಾವು ಅಸ್ತಿತ್ವದಲ್ಲೇ ಇದ್ದಿಲ್ಲ. ಇವಾಗ ನಮಗೊಂದು ಕಣ್ಣು ಇದೆ, ನಮಗೊಂದು ಬಾಯಿ ಇದೆ, ನಮಗೊಂದು ಸುಂದರವಾದ ರೂಪ ಇದೆ, ದೇಹ ಇದೆ ಅಂತಂದರೆ ಇದು ಆ ಭಗವಂತ ರಚನೆ ಮಾಡಿತ್ತು. ಇವಾಗ ನೋಡಿ, ರೋಬೋಟ್ ರೆಡಿ ಮಾಡ್ತಾರೆ, ಒಂದು ಕೈ ಹಿಂಗೆ ಮಾಡಬೇಕು ಅಂತಂದರೆ ಕೋಟ್ಯಾನ್ ರೂಪಾಯಿ ಖರ್ಚಾಗುತ್ತೆ ಅದಕ್ಕೆ. ಆದರೆ ಭಗವಂತ ನಮಗಿದನ್ನು ಸರಳವಾಗಿ ಮಾಡಿಕೊಟ್ಟಿದ್ದಾನೆ. ಕೈ, ಕಣ್ಣು ಎಲ್ಲವನ್ನು ನಾವೇನು ಕೇಳಿಲ್ಲ. ಭಗವಂತ ನನಗೊಂದು ದೇಹ ಕೊಡು, ರೂಪ ಕೊಡು, ನನ್ನ ಕೈ ಹೀಗಿರಲಿ, ನನ್ನ ಕಣ್ಣು ಹೀಗಿರಲಿ, ನನ್ನ ಮೂಗು ಹೀಗಿರಲಿ, ನನ್ನ ಬಾಯಿ ಹೀಗಿರಲಿ ಅಂತ ನಾವು ಏನೂ ಕೇಳಿಲ್ಲ. ನಾವು ಕೇಳ್ದೇನೆ ಭಗವಂತ ಇವನ್ನೆಲ್ಲ ಕೊಟ್ಟಿದ್ದಾನೆ. ಮತ್ತು ಇವು ತುಂಬ ಸಿಸ್ಟಮೆಟಿಕ್ ಆಗಿ ಕೆಲಸ ಮಾಡ್ತಾ ಇದ್ದಾವೆ. ನೋಡಿ, ನಮ್ಮ ಒಂದು ಹಾರ್ಟ್ ಬೀಟ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಮತ್ತು ನಾವು ನಮಗೆ ಅರಿವಿಲ್ದೇನೆ ಯಾವಾಗಲೂ ಉಸಿರಾಡ್ತಾ ಇರ್ತೀವಿ. ಈ ಒಂದು ಉಸಿರಾಟದ ಕ್ರಿಯೆ ಹೇಗಾಗ್ತಾ ಇದೆ, ಮತ್ತು ನಮ್ಮ ಒಂದು ಜೀರ್ಣಕ್ರಿಯೆ ಹೇಗಾಗ್ತಾ ಇದೆ, ಮತ್ತು ನಾವು ಎಲ್ಲಿಗಾರು ಹೋಗ್ತಾ ಇದ್ದೀವಿ ಅಂತಂದರೆ ಒಂದು ಕಾಲು ಹಿಂದೆ ಮುಂದೆ, ಈ ಒಂದು ಸಿಸ್ಟಮ್ ನೋಡಿ, ನಿಮ್ಮನ್ನು ನೀವೇ ಅಬ್ಸರ್ವ್ ಮಾಡ್ಕೊಳ್ಳಿ. ಆವಾಗ ಭಗವಂತ ಎಷ್ಟು ನಮ್ಮ ಮೇಲೆ ಪ್ರೀತಿ ಉಳ್ಳವನು ಮತ್ತು ಅವನು ಎಷ್ಟು ಜ್ಞಾನವಂತ ಅನ್ನೋದು ಗೊತ್ತಾಗುತ್ತೆ. ಇವಾಗ ನೋಡಿ, ದಡ್ರು ಈ ಒಂದು ಪ್ರಪಂಚದಲ್ಲಿ ಏನು ಮಾಡೋಕ್ಕೆ ಸಾಧ್ಯ?
ದಡ್ಡರು ಇದ್ದಾರೆ, ಬುದ್ಧಿವಂತರು ಇದ್ದಾರೆ. ಬುದ್ಧಿವಂತರು ಏನಾರು ಒಂದು ಕ್ರಿಯೇಟಿವಿಟಿ ಉಪಯೋಗಿಸಿ ಏನಾರು ಒಂದು ಮಾಡ್ತಾರೆ ಅಲ್ವಾ, ಅವರ ಒಂದು ತಲೆ ಉಪಯೋಗಿಸಿ. ಒಂದು ಸಲ ಸುಮ್ಮನೆ ಹಾಗೆ ಯೋಚನೆ ಮಾಡಿ ಬ್ರಹ್ಮಾಂಡವನ್ನು ನೋಡಿ, ಇದು ಎಷ್ಟು ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ಸೂರ್ಯ, ಚಂದ್ರ, ಮತ್ತು ಆಮೇಲೆ ಭೂಮಿಯಿಂದ ಬೆಳೆ ಬರೋದು, ನೀರಾವಿಯಾಗಿ ಮೇಲೆ ಹೋಗೋದು, ಅದು ಮಳೆಯಾಗಿ ಮತ್ತೆ ಬೀಳೋದು, ಮತ್ತು ಹುಟ್ಟು ಸಾವು, ವಿಧ ವಿಧವಾದ ಪ್ರಾಣಿಗಳು, ವಿಧ ವಿಧವಾದ ಪಕ್ಷಿಗಳು, ವಿಧ ವಿಧವಾದ ಕೀಟಗಳು, ವಿಧ ವಿಧ ವಿಧವಾದ ಹೂವು ಹಣ್ಣುಗಳು, ಇವೆಲ್ಲವನ್ನು ಆ ಒಂದು ಶಕ್ತಿ ಸೃಷ್ಟಿ ಮಾಡಿದೆ ಅಲ್ವಾ. ಆ ಒಂದು ಶಕ್ತಿಯ ಒಂದು ಜ್ಞಾನ ಎಷ್ಟಿರಬೇಡ, ಆ ಶಕ್ತಿಯ ಒಂದು ಪ್ರೀತಿ ಕರುಣೆ ಎಷ್ಟಿರಬೇಡ. ಹೀಗೆ ಒಂದೊಂದಾಗಿ ಒಂದೊಂದಾಗಿ ಯೋಚನೆ ಮಾಡ್ತಾ ಹೋಗಿ ಆಗ ಭಗವಂತನ ಜ್ಞಾನ, ಭಗವಂತನ ಶಕ್ತಿ ಏನು ಅಂತ ನಮಗೆ ಗೊತ್ತಾಗುತ್ತೆ. ಆಗ ನಾವು ನಿಜವಾದ ಭಕ್ತಿಯನ್ನು ಇಡ್ತೀವಿ ಭಗವಂತನಲ್ಲಿ. ನಾವು ಯಾವಾಗ ಹೀಗೆ ಹೀಗೆ ಭಗವಂತನನ್ನು ಅರಿತಾ ಅವನನ್ನು ನಂಬ್ತಾ ಬ ಭಕ್ತಿಯನ್ನು ಇಡ್ತಾ ಹೋಗ್ತೀವೋ, ನಮ್ಮಲ್ಲಿರುವ ಅಹಂಕಾರಗಳೆಲ್ಲ ಆಟೋಮೆಟಿಕ್ಕಾಗಿ ಅವು ಕಡಿಮೆ ಆಗ್ತಾ ಹೋಗ್ತವೆ. ಯಾಕಂದರೆ ವ್ಯಕ್ತಿ ಒಂದು ಸ್ಪಷ್ಟವಾಗಿ ಗೊತ್ತಾಗ್ಬಿಡುತ್ತೆ. ಒಂದು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿ ಸಾಧನೆ ಮಾಡಿ ನಾನೇ ಶ್ರೇಷ್ಠ ಅಂತ ಹೇಳಿ ವ್ಯಕ್ತಿ ಯಾವಾಗಲೂ ಅಹಂಕಾರದಿಂದ ಮೆರಿತಾ ಇರ್ತಾನೆ. ಯಾವಾಗ ಅವನಿಗೆ ಇಲ್ಲ ಇಲ್ಲ, ನಾನು ಈ ಸೃಷ್ಟಿಯಲ್ಲಿ ಕೇವಲ ಒಂದು ಸೃಷ್ಟಿ ಮಾತ್ರ, ಭಗವಂತನ ಸೃಷ್ಟಿಯಲ್ಲಿ ನಾನು ಒಂದು ಕೇವಲ ಸೃಷ್ಟಿ ಮಾತ್ರ ಅಂತ ಆ ವ್ಯಕ್ತಿಗೆ ಅರಿವಾಗುತ್ತೋ, ನನಗಿಂತ ಒಂದು ದೊಡ್ಡದಾದ ಒಂದು ಶಕ್ತಿ ಇದೆ ಅಂದರೆ ಭಗವಂತ ಇದ್ದಾನೆ ಅನ್ನೋದೊಂದು ಪ್ರಜ್ಞೆ ಅವನಲ್ಲಿ ಬರುತ್ತೋ, ಆಗ ಅಹಂಕಾರ ಅನ್ನೋದು ವ್ಯಕ್ತಿಯಲ್ಲಿ ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ. ಆಗ ಅವನಲ್ಲಿ ಪ್ರೀತಿ, ಕರುಣೆ, ದಯೆ ಹೆಚ್ಚಾಗ್ತಾ ಹೋಗ್ತವೆ. ಈ ಒಂದು ಭೂಮಿಯಲ್ಲಿ ಬದುಕಿರುವ ಸಮಯ ಯಾರಿಗೂ ಹಾನಿ ಮಾಡೋದಿಲ್ಲ. ಯಾಕೆಂದರೆ ಅಂಥ ದೊಡ್ಡ ಶಕ್ತಿ ನನ್ನನ್ನು ಸೃಷ್ಟಿ ಮಾಡಿದೆ ಅಂತಂದರೆ ನಾನು ತುಂಬ ನ್ಯಾಯವಾಗಿ ಪ್ರೀತಿಯಿಂದ ದಯೆಯಿಂದ ಬದುಕಬೇಕು ಅನ್ನೋ ಒಂದು ಪ್ರಜ್ಞೆ ಆ ವ್ಯಕ್ತಿಗೆ ಬರುತ್ತೆ. ಇದೇ ನಿಜವಾದ ಭಕ್ತಿ. ಈ ಒಂದು ಭಕ್ತಿ ಏನು ಮಾಡುತ್ತೆ ಅಂದರೆ ದಿನೇ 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 ವ್ಯಕ್ತಿಗೆ ತನ್ನಲ್ಲಿ ಸಂತೋಷವನ್ನು ಉಂಟು ಮಾಡ್ತಾ ಹೋಗುತ್ತೆ. ಇದು ಭಯ ಸೃಷ್ಟಿ ಮಾಡೋದಿಲ್ಲ. ನೀವು ಯಾವುದನ್ನು ಕುರುಡಾಗಿ ನಂಬ್ತೀರೋ, ನಿಮಗೆ ಯಾವುದು ಅರಿವಿ ಅರಿವಿಗೆ ಇರೋದಿಲ್ವೋ, ಯಾವುದ್ರ ಬಗ್ಗೆ ನೀವು ಯೋಚನೆ ಮಾಡೋದಿಲ್ವೋ, ಅದು ಮಾತ್ರ ನಿಮ್ಮಲ್ಲಿ ಭಯ ಸೃಷ್ಟಿ ಮಾಡುತ್ತೆ. ಹಾಗಾಗಿ ಭಕ್ತಿ ಅನ್ನೋದು ದೈಹಿಕವಾಗಿ ಹಿಂಸೆ ಪಡುವಂಥದ್ದಲ್ಲ, ಸಿಕ್ಕಾಪಟ್ಟೆ ದುಡ್ಡು ಹಣವನ್ನು ಖರ್ಚು ಮಾಡುವಂಥದ್ದಲ್ಲ. ಭಕ್ತಿ ಅಂದರೆ ಭಗವಂತನನ್ನು ಧ್ಯಾನಿಸುತ್ತಾ ಪ್ರೀತಿ ಕರುಣೆಯನ್ನು ಜನರಿಗೆ ಹಂಚೋದು. ಯಾವ ವ್ಯಕ್ತಿಗೆ ನಿಜವಾದ ಭಕ್ತಿ ಇರುತ್ತೋ ಆ ವ್ಯಕ್ತಿ ದೀಪದಂತೆ ಯಾವಾಗಲೂ ಬೆಳಗ್ತಾ ಇರ್ತಾನೆ. ಅವನನ್ನು ಯಾರೇ ನೋಡಿದರೂ ಕೂಡ ದ್ವೇಷ ಹುಟ್ಟೋದಿಲ್ಲ. ಆ ವ್ಯಕ್ತಿಯನ್ನು ನೋಡಿದರೆ ಎಲ್ರಿಗೂ ಖುಷಿಯಾಗುತ್ತೆ. ವ್ಯಕ್ತಿ ಆ ರೀ ಆ ರೀತಿಯಲ್ಲಿ ಈ ಭೂಮಿಯ ಮೇಲೆ ಜೀವನ ಮಾಡ್ತಾನೆ. ಇದೇ ನಿಜವಾದ ಭಕ್ತಿ.